ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಇನ್ನೂರ ಇಪ್ಪತ್ತೈದು ಇನ್ನೂರ ಇಪ್ಪತ್ತೈದು.
ಸರ್ ಸರ್ ಈಗ ಇನ್ನೂರ ಇಪ್ಪತ್ತೈದು ಇರ್ತಕ್ಕಂಥ ನಮ್ಮ ನಂಜನಗೂಡು ತಾಲೂಕು ಎಲ್ಲ ಶಿಕ್ಷಕರನ್ನ ಐವತ್ತೈದು ವರ್ಷ ಮೇಲೆ ಆಗಿದ್ರೆ ಕೈ ಬಿಟ್ಬಿಟ್ಟು ದಯಮಾಡಿ ಸರ್. ಇನ್ನೂರ ಇಪ್ಪತ್ತೈದು ನಮ್ಮ ತಾಲೂಕಲ್ಲಿ ಹಾಕೊಡಿ ಸರ್. ಯಾಕೆಂದ್ರೆ ಈಗ ಇಲ್ಲಿಂದ ಅಲ್ಲಿಗೂ ಈಗ ಯಾವುದೋ ಈಗ ಎಡಿಯಾಲ ಮೂಲೆ ಇರ್ತಕ್ಕಂಥ ಟೀಚರ್ಸು ಮೈಸೂರಿಗೆ ಹೋಗಿ ಡೈಲಿ ಅಪ್ ಡೌನ್ ಮಾಡೋಕ್ಕೆ ಸರ್ ಎರಡು ಅವರ್ ಎರಡು ಅವರ್ ನಾಲ್ಕು ಅವರ್ ಜರ್ನಿಲೇ ಹೋಗುತ್ತೆ ಸರ್. ದಯಮಾಡಿ ಅದನ್ನ ಇಲ್ಲೇ ನಮ್ಮಲ್ಲೇ ಸ ಸರಿದೂಗಿಸ್ಕೊಡಿ ಸರ್ ದಯಮಾಡಿ.
ಅಲ್ಲ, ನಾನು ಮಾತಾಡ್ತೀನಿ, ಬಟ್ ನಮ್ಮ ಕಂಟ್ರೋಲಲ್ಲಿ ಈಗ ಯಾವುದೂ ಇಲ್ಲ.
ಮಾತಾಡಿ ಸರ್.
ಸರ್ ಸರ್ ಮಾತ್ರ ಸರ್ ದಯಮಾಡಿ
ಸರ್ ಆಮೇಲೆ ಸರ್ ಇನ್ನೊಂದು ಸರ್ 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 ಆಮೇಲೆ ಇನ್ನೊಂದು ಸರ್ ಇನ್ನೊಂದು ಸರ್ ಒಂದು ರಿಕ್ವೆಸ್ಟ್ ಏನಂದ್ರೆ, ಈಗ ಸ್ಥಳೀಯ ಸಂಸ್ಥೆಯಲ್ಲೂ ಸುಮಾರು ಜನ ಸಿಬ್ಬಂದಿಗಳಿದಾರಲ್ವಾ, ನಮ್ಮಲ್ಲಿ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ನಮ್ಮನ್ನ ಅಲ್ಲಿ ಡೆಬ್ಯೂಟ್ ಮಾಡ್ತಾ ಇದ್ದೀರಾ, ಸ್ಥಳೀಯ ಸಂಸ್ಥೆಯವ್ರನ್ನ ಯಾಕೆ ಮಾಡ್ತಾ ಇಲ್ಲ?
ದಯಮಾಡಿ ಮಾಡಿ ಸರ್. ಮಾಡಿ ಸರ್, ದಯಮಾಡಿ ಬನ್ನಿ ಬನ್ನಿ ಬನ್ನಿ, ಹೇಳಿ ಹೇಳಿ.
ಇಲ್ಲ, ಹೇಳಿದ್ದಾರೆ, ಹಾಕಿ ಹಾಕಿದ್ದೀವಿ.
ಅವ್ರಿಗೆ ಅವಕಾಶ ಇದೆಯಲ್ಲ ಸರ್. ಸರ್ ಪರ್ಸೆಂಟೇಜ್ ಎಷ್ಟು ಸರ್? ಈಗ ಶಿಕ್ಷಕರನ್ನ ತೊಂಬತ್ತು ಭಾಗ ಶಿಕ್ಷಕರನ್ನ ಹಾಕಿದ್ದೀರಾ, ಪ್ರಾಬ್ಲಮ್ಸ್ ಇದ್ರು ಹಾಕಿದ್ದೀರಾ, ಸ್ಥಳೀಯ ಸಂಸ್ಥೆಯವ್ರನ್ನ ತಗೊಳ್ಳಿ ಅಂತ ಸರ್ಕಾರಿ ಆದೇಶ ಇದೆ, ಆದ್ರೆ ಅವ್ರನ್ನ ಯಾಕೆ ಪರಿಗಣಿಸ್ತಾ ಇಲ್ಲ ಸರ್?
ಆಮೇಲೆ ಹೈಸ್ಕೂಲ್ ಅವ್ರು ಕಡಿಮೆ ಸರ್.
ತಕ್ಷಣ ಬನ್ನಿ ಸರ್ ಮಾಡೋದು.
ಈ ತರ ಸಮಸ್ಯೆ ದಯಮಾಡಿ ಬಿಡಿ ಸರ್.
ತಾವು ಮಾತಾಡಿ ಸರ್, ನೀವು ಮಾತಾಡಿ, ನಿಮ್ಮ ಹಂತದಲ್ಲಿ ಮಾತಾಡಿ. ನಾವು ನಮ್ಮ ಅಸೋಸಿಯೇಷನ್ಗಳಿಂದ ನಾವು ಹೋರಾಟ ನಾವು ಮಾಡ್ತೀವಿ.
ಸರ್, ಇದು ಮಾಮೂಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೈದು ಸಾಲಿ ನಮ್ಮ ಒಂದು ಮೈಸೂರು ತಾಲೂಕು ನಂಜನಗೂಡಲ್ಲಿ ಸರ್ಕಾರದ ವತಿಯಿಂದ ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ ಸರ್. ಆದರೆ ಈ ಸಮೀಕ್ಷೆಯಲ್ಲಿ ವಯಸ್ಸಾದವರು, ರೀತಿ ನಿವೃತ್ತಿ ಅಂಚಲಿರೋರು, ಮತ್ತು ಮಗು ಚಿಕ್ಕ ಮಗು ಇರುವಂಥವ್ರು, ಜೊತೆಗೆ ಕಾಯಿ ಆರೋಗ್ಯ ಸರಿ ಇಲ್ಲದಂಥವ್ರು, ಪ್ರೆಗ್ನೆನ್ಸಿ ಅವ್ರನ್ನೆಲ್ಲ ಈ ಒಂದು ಸಮೀಕ್ಷೆಗೆ ತಗೊಂಡಿದ್ದಾರೆ. ಅವನ್ನೆಲ್ಲ ಕೈ ಬಿಡಿ ಅಂತ ನಮ್ಮದೊಂದು ಮನವಿ. ಜೊತೆಗೆ ನಮ್ಮ ತಾಲೂಕಿಂದ ಸುಮಾರು ಇನ್ನೂರ ಇಪ್ಪತ್ತೈದು ಜನ ಶಿಕ್ಷಕರನ್ನು ಮೈಸೂರು ತಾಲೂಕಿಗೆ ನಿಯೋಜನೆ ಮಾಡಿದ್ದಾರೆ. ಆದರೆ ತುಂಬ ನಮ್ಮ ಶಿಕ್ಷಕರಿಗೆ ಭಾರಿ ಕಷ್ಟ ಆಗುತ್ತೆ. ಎಲ್ಲಿ ಅವರು ಕೆಲಸವನ್ನು ಮಾಡ್ತಿರೋ, ಯಾವ ತಾಲೂಕಿನಲ್ಲಿ ಅವರು ಕೆಲಸ ಮಾಡ್ತಿದ್ದಾರೆ, ಆ ತಾಲೂಕಿನಲ್ಲೇ ಸ ಸಮೀಕ್ಷೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾವು ಮಾನ್ಯ ತಹಸೀಲ್ದಾರ್ ಹತ್ರ ಮನವಿಯನ್ನು ನಾವು ಮಾಡ್ಕೊಂಡಿದ್ದೀವಿ ಸರ್.
ಹೆಸರು?
ಧರ್ಮರತ್ನಾಕರ, ತಾಲೂಕು ಶಿಕ್ಷಕ ಸಂಘದ ಅಧ್ಯಕ್ಷರು.
ಒಂದು ಕರ್ನಾಟಕ ರಾಜ್ಯ ಹಿಂದುಳಿದ ಆಯೋಗಕ್ಕೆ ಎಲ್ಲ ಡಿ ಸಿಗಳು ಮನವಿ ಮಾಡ್ಕೊಂಡಿದ್ದಾರೆ, ಶಿಕ್ಷಕರ ಸಂಖ್ಯೆ ಕಡಿಮೆ ಇದೆ ಅಂತ. ಅವರು ಒಂದು ಪರಿಹಾರ ಏನು ಕೊಟ್ಟಿದ್ದಾರೆ ಅಂದರೆ, ಸ್ಥಳೀಯ ಸಂಸ್ಥೆ ಕಾಯಂ ಸಿಬ್ಬಂದಿಗಳು ಮತ್ತು ಇತರೆ ಇಲಾಖೆಯಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳನ್ನು ನೇಮಕ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಆದರೆ ಇಲ್ಲಿ ಏನು ನಡೀತಾ ಇದೆ ಅಂತಂದರೆ, ಶೇಕಡ ತೊಂಬತ್ತು ಭಾಗಕ್ಕಿಂತ ಹೆಚ್ಚು ಶಿಕ್ಷಕರನ್ನೇ ನೇಮಕ ಮಾಡ್ಕೊತಾ ಇದ್ದಾರೆ ಹೊರತು ಸ್ಥಳೀಯ ಸಂಸ್ಥೆಗಳನ್ನ ಮತ್ತು ಖಾಸಗಿ ಅನುದಾನಿತ ಸಂಸ್ಥೆ ಶಿಕ್ಷಕರುಗಳನ್ನ ಹೊರತುಪಡಿಸ್ತಾ ಇರೋದ್ರಿಂದ ನಮ್ಮ ಮೇಲೆ ಒತ್ತಡ ಬೀಳ್ತಾ ಇದೆ.
ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಂಡಿರೋದು.
ನಮ್ಮ ಮನವಿ ಏನಂತಂದರೆ, ಐವತ್ತೈದು ವರ್ಷ ದಾಟಿದವರು ಮತ್ತು ಫೀಡಿಂಗ್ ಬೇಬಿ ಇರ್ತಕ್ಕಂಥವ್ರು ಮತ್ತು ತೀವ್ರತರವಾದ ಕಾಯಿಲೆ ಇದ್ದವ್ರು ಮಾತ್ರ ಬಿಟ್ಕೊಡಿ ಅಂತಲೇ ಹೊರತು ಸಮೀಕ್ಷೆಯನ್ನು ನಾವು ಮಾಡಲಿಕ್ಕೆ ಎಲ್ಲ ರೀತಿಯಲ್ಲೂ ರೆಡಿ ಇದ್ದೀವಿ ಸರ್.
ಹೈಸ್ಕೂಲ್ ಅವ್ರನ್ನ ಅವ್ರು ತಗೊಳಂಗಿಲ್ಲ.
ಹೆಡ್ ಇಂಜುರೀಸ್ ಆಗಿದೆ, ಸ್ಪೈನಲ್ ಕಾರ್ಡ್ ಏಟ್ ಆಗಿದೆ ಸರ್. ಈ ರಜೆನಲ್ಲಿ ನಾನು ಅಡ್ಮಿಟ್ ಆಗಿ ಟ್ರೀಟ್ಮೆಂಟ್ ತಗೋಬೇಕು ಅಂತ ಕಾಯ್ತಾ ಇದ್ದೀನಿ.
ಎಲ್ಲಿದ್ರೆ
ಈಗ ಸಮೀಕ್ಷೆಗೆ ಅಂದರೆ ಸ್ಕೂಲಲ್ಲಿ ನಿಯತ್ತಾಗಿ ಪಾಠ ಮಾಡ್ತೀನಿ, ಅದಕ್ಕೇನು ತೊಂದರೆ ಇಲ್ಲ. ಫೀಲ್ಡ್ಗೆ ಹೋಗಿ ನಾನು ಪದೇ ಪದೇ ನಾನು ವಾಶ್ ತಗೋಬೇಕು, ಮತ್ತು ತಲೆ ಸುತ್ತ ಬರ್ತಿರುತ್ತೆ ಆಯಿತಾ. ಕೈ ಎರಡು ಕೈನೂ ಮುರಿದಿತ್ತು ಒಂದ್ಸರಿ. ಈಗ ಪದೇ ಪದೇ ತಲೆಗೆ ಏಟಾಗಿ ಆಗಿ ನನಗೆ ಏನಾಗ್ತದೆ ಅಂದರೆ, ಕಿವಿ ಒಳಗಡೆ ನೋವು ಬಂದಾಗ ಕನ್ನಡಕ ಹಾಕಿದ್ರು ಕಣ್ಣು ಕಾಣಲ್ಲ. ಯಾವ ರೀತಿ ಸಮೀಕ್ಷೆ ಮಾಡಲಿ ನಾನು, ನೀವೇ ಹೇಳಿ.
ನಮಗೂ ಫೆಬ್ರವರಿಗೆ retired sir, H M post ಮಾಡ್ಕೊಂಡು ಅದನ್ನು ಮಾಡಕ್ ಹೆಂಗಾಗುತ್ತೆ ಸರ್?
ತಲೆಗೆ ಏಟಾಗಿ ಕಿವಿ ಒಳಗಡೆ ನೋವು ನೋವು ಬರ್ತಿದೆ, ಜೊತೆಗೆ ಸೌಂಡ್ ಚೇಂಜ್ ಆಗುತ್ತೆ, ಹಾರ್ಟ್ ಬೀಟ್ ಥರ, ದುಂಬಿ ಜೇಂಕಾರ ಥರ, ಮತ್ತೆ ಜೋಳದ ಕಡ್ಡಿ ಮುರಿದ್ರೆ ಹೆಂಗೆ ಸೌಂಡ್ ಆಗುತ್ತೆ ಆ ರೀತಿ ಸೌಂಡ್ ಆಗುತ್ತೆ. ಅದೆರಡು ಅಟ್ ಎ ಟೈಮ್ ಬಂದಾಗ ಕನ್ನಡಕ ಹಾಕಿದ್ರು ಕೂಡ ನನಗೆ ಕಣ್ ಕಾಣಿಸಲ್ಲ.
ರಿಟೈರ್ಡು.
ಯಾವ ರೀತಿ ಸಮೀಕ್ಷೆ ಮಾಡಲಿ ನಾನು ಹೇಳಿ ಸರ್? ಕಳ್ತನ ಮಾಡಿದಾಗ ಕಾಲ ಕಳೆಯೋಳಲ್ಲ ನಾನು, ನಿಯತ್ತಾಗಿ ಕೆಲಸ ಮಾಡೋಳು, ಪಾಠ ಮಾಡ್ತೀನಿ.
ಆಮೇಲೆ ಎಲ್ಲಿ ಎಬೋಲಿ ಫಿಫ್ಟಿ ಏಯ್ಟ್ ಇರೋರೇ
ಬಟ್ ನನಗೆ ಫೀಲ್ಡ್ ಹೋಗಿ ವರ್ಕ್ ಮಾಡೋ ಶಕ್ತಿ ಈಗಿಲ್ಲ ಸರ್ ನನಗೆ. ಯಾರೋ ಮಾಡಿದ ತಪ್ಪಿಗೆ ನಾನು ಶಿಕ್ಷೆ ಅನುಭವಿಸ್ತಾ ಇದ್ದೀನಿ, ನನ್ನ ವೃತ್ತಿ ತೊಂದರೆ ಆಗ್ತಾ ಇದೆ. ನೋಡಿ ಇಲ್ಲಿ ವಯಸ್ಸಲ್ಲಿ ಕಿರಿಯರಿದ್ದಾರೆ, ನನ್ನ ಶಾಲೆನಲ್ಲೇ ಬಂದಿರೋರು, ಅವ್ರನ್ನ ಬಿಟ್ಟು ನನ್ನನ್ನು ಯಾಕೆ ತೋರಿಸಿದ್ದಾರೆ? ನಿಯತ್ತಾಗಿ ಪಾಠ ಮಾಡ್ತೀನಿ, ಅದು ಬಿಟ್ಟು ನನಗೆ ಬಿ ಫೀಲ್ಡ್ಗೆ ಹೋಗಿ ಕೆಲಸ ಮಾಡಕ್ಕೆ ತಾಕತ್ತಿಲ್ಲ ಸರ್ ನನಗೆ.
ನಮ್ಗೆಲ್ಲ ಮೊಬೈಲ್ ಆಪರೇಟ್ ಮಾಡಿ ಅದೆಲ್ಲ ಮಾಡಕ್ಕೆ ಆಗಲ್ಲ ಸರ್.
ಮಾನಸಿಕವಾಗಿ ದೈಹಿಕವಾಗಿ ನೋವು ಸಾಕಷ್ಟಿದೆ ನನಗೆ. ತಲೆಗೆ ಏಟಾಗಿರೋದು ಉಮಾದೇವಿ ಅಂತ, ಕಸ್ತೂರಬಾ ಗಾಂಧಿ ಬಾಲಿಕಾ ವಿದ್ಯಾಲಯ, ನಂಜನಗೂಡು, ಹದಿನೆಂಟನೇ ಕ್ಲಾಸ್, ಆರ್ ಪಿ ರೋಡು. ಸಮೀಕ್ಷೆ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀನಿ ಹೊರತು ಪಾಠ ಮಾಡದೆ ಕಾಲ ಕಳ್ಕೊಬರೋಂಥವಳಲ್ಲ.
ಉಮಾದೇವಿ.
ಯಾರನ್ನಾದ್ರೂ ಕೇಳ್ಕೊಳ್ಳಿಲ್ಲ ಟೀಚರ್ಸ್ನ. ಇಷ್ಟು ನೋವಿದ್ದು ಇಷ್ಟು ಮನವಿ ಸಲ್ಲಿಸಿದ್ರು ಮಾನವೀಯತೆಗೆ ಬೆಲೆ ಇಲ್ಲ ಅಂದಮೇಲೆ ಯಾವ ಸಿ ಬಿ ಸರ್ ಇದು ಸರ್ ಇದು ಸರ್ಕಾರ ಹೇಳಿ ಸರ್? ನಾವು ಮಕ್ಕಳಿಗೆ ಮೌಲ್ಯಗಳನ್ನು ತುಂಬೋರು, ನಮಗೆ ಮಾನವೀಯತೆಗೆ ಜಾಗ ಇಲ್ಲ ಅಂದಮೇಲೆ ಏನು ಯಾವ ರೀತಿ ಪಾಠ ಮಾಡೋಣ ಮುಂದೆ? ನಾವು ಫೀಲ್ಡಲ್ಲಿ ಹೋಗಿ ಬಿದ್ದಿರೋರು ಅನಾಹುತ ಆದರೆ ನಮ್ಮ ಅಪ್ಪ ಅಮ್ಮನ ಯಾರು ನೋಡ್ಕೋತಾರೆ ಸರ್? ವಯಸ್ಸಾದವರು, ವೃದ್ಧರು, ನಾವಿರೋರು ಒಂಟಿ. ಹೇಳಿ ಯಾರು ನೋಡ್ಕೋತಾರೆ? ಶಾಲೆಲ್ಲ ಮಕ್ಕಳಾರು ಎತ್ತಾರೆ, ಬೀದಿಲಿ ಹೋಗೋರ್ನೆಲ್ಲ ನಮ್ಮನ್ನ ಎತ್ ನಿಲ್ಸಿ ಅನ್ನೋಕ್ಕಾಗುತ್ತಾ? ಪದೇ ಪದೇ ಸುಸ್ತಾಗ್ತಿರುತ್ತೆ, ತಲೆ ಸುತ್ತ ಬರ್ತಿರುತ್ತೆ. ನಮ್ಮ ಕಷ್ಟ ಕೇಳೋರು ಯಾರು ಸರ್ ಇಲ್ಲಿ?
ಯ- ಯ- ನಿಮ್ ಮೊನ್ನೆಯಿಂದನೂ ಅಲಿತಾ ಇದ್ದೀನಿ ಫೈಲ್ಗಳು ಇಟ್ಕೊಂಡು. ಯಾರು ಏನೇ ಎತ್ತ ಅನ್ನಲ್ಲ. ಇಲ್ಲಿಂದ ಅಲ್ಲಿಗೆ ಹೋಗಿ, ತಿರ್ಗಾ ಡಿ ಡಿ ಪಿ ಐಗೆ ಹೋಗಿ, ಅಲ್ಲಿಂದ ಡಿ ಸಿ ಆಫೀಸ್ಗೆ ಹೋಗಿ ಅಂದರೆ ನಂಗೆ ಅಲ್ಲೆಲ್ಲ ಅಲಿಯೋಷ್ಟು ಶಕ್ತಿ ನನಗಿಲ್ಲ ಸರ್. ನ್ಯಾಯ ಸಿಗದಿದ್ರೆ ಇಲ್ಲೇ ಕೊಡಿಸಿ. ಸಮೀಕ್ಷೆ ಮಾಡೋಕ್ಕಂತೂ ನನ್ನ ಕೈಲಿ ಬಿಲ್ಕುಲ್ ಆಗಲ್ಲ. ಬೇಕಾದ್ರೆ ಕೆಲಸದಿಂದ ತೆಗೆದ್ರೂ ಚಿಂತೆ ಇಲ್ಲ ಸರ್, ತಲೆ ಕೆಡಿಸ್ಕೊಳ್ಳಲ್ಲ.
ಎಲ್ಲಿ ಸರ್ ಮೊಬೈಲ್ ಹಿಡ್ಕೊಂಡು ಮಾಡಕ್ಕಾಗುತ್ತೆ ನಮ್ಗೆ ಇವಾಗ?
ನನಗಂತೂ ಮೊಬೈಲ್ ಬಳಸೋದು ತ- ಗೊತ್ತಿಲ್ಲ ನನಗೆ.
ಆ
ಅದ್ರಲ್ಲಿ ಅನಕ್ಷರಸ್ಥಳೆ ಸರ್ ನಾನು. ಮೊಬೈಲು ಕಂಪ್ಯೂಟರ್ ನನಗೆ.
ಕೈ ಕಾಲೆಲ್ಲ ಹಿಡ್ಕೊಂತವೆ, ಮಾಡ್ತವೆ, ಏನ್ ಮಾಡೋದು ನಾವು? ಅಟ್ಲೀಸ್ಟ್ ರಿಟೈರ್ಡ್ ಆಗೋದಾರು ಬಿಟ್ಬಿಡಿ ಅಂತ ಹೇಳಿ.
ಬೇಕಾದ್ರೆ ಸ್ಕೂಲಲ್ಲಿ ಬಂದು ನೋಡಿ, ನಿಯತ್ತಾಗಿ ಪಾಠ ಮಾಡ್ತೀವಿ. ಇಲ್ಲಿರೋರ್ನೇ ಕೇಳಿ ಟೀಚರ್ಸ್.
ರಿಟೈರ್ಡ್ ಆಗೋರು ಬಿಡ್ಲಿ, ಬಿಟ್ಬಿಡಿ.
ಫಿಫ್ಟಿ ಏಟ್ ಮೇಲೆ ಅವ್ರೇನೆ
ಇನ್ ಆರು ತಿಂಗಳು ಫೆಬ್ರವರಿ ರಿಟೈರ್ಡು ನನಗೆ ಸರ್.
ಅವ್ರನ್ನೇ ಹಾಕಿದ್ದಾರೆ.
ಎಚ್ ಎಂ ಪೋಸ್ಟ್ ಮಾಡ್ಕೊಂಡು ಅದನ್ನು ಮಾಡಕ್ಕಾಗ್ತ ನಾವು?
ನಮ್ ತಾಲೂಕಲ್ಲಿ ಹೆಂಗಾರು ಮಾಡ್ತೀವಿ ಸರ್ ನಾವು ವರ್ಕಿಂಗ್ ಪ್ಲೇಸ್ ಅಲ್ಲಿ ಬೇರೆ.
ಸರ್, ನಿಮ್ಗೆ ಹಂಗೂ ಬೇಕಾ ನೋಡಿ ಸರ್ ದಾಖಲೆಗಳ.
ತುಂಬಾ ಜನನ್ ಬಿಟ್ಟಿದ್ದಾರೆ ಸರ್.
ಹ, ಎಲ್ಲ ನ್ಯೂರೋ ಇದೇನೆ ತಗೊಳ್ಳಿ ಇಲ್ಲಿ. ಯಾವ ಡಾಕ್ಟರ್ ಬೇಕು?
ಬೇರೆ ಅವ್ರುಗಳು ಇವ್ರುಗಳು ಯಾರು ಇಲ್ಲ, ಎಲ್ಲ ಚ- ವಯಸ್ಸಾದವ್ರನ್ನ.
ಸುಳ್ಳಂತೂ ಹೇಳಲ್ಲ ಸರ್. ನಿಮ್ಹಾನ್ಸ್ಗೆ ಹೋಗಿ ನಾನು ಟ್ರೀಟ್ಮೆಂಟ್ ತಗೋಬೇಕು. ಎಫ್ ಎ ಹಾಕೊಡಿ ಖರ್ಚಿಗೆ, ಅಪ ಇದಕ್ಕೆ ಹಾಸ್ಪಿಟ್ಲ್ ಖರ್ಚಿಗೆ ಇಂದ ಇನ್ನೂ ಹಾಕಿಲ್ಲ. ಎಸ್ ಎಸ್ ಎಲ್ ದುಡ್ಡು ಇಲ್ವಂತೆ. ನಮ್ಮ ಶಿಕ್ಷಕರ ಕಷ್ಟಕ್ಕಿಲ್ದೆ ದುಡ್ಡು ಇನ್ಯಾತಕ್ಕೆ ಸರ್? ಬರೋ ದುಡ್ಡೆಲ್ಲ ಎಲ್ಲಿಗೆ ಹೋಗುತ್ತೆ ಹಾಗಿದ್ರೆ? ನೋಡಿ, ಎಷ್ಟು ಬೇಕು ಇಷ್ಟು ನಿಜವಾಗಿರವೆ, ಸುಳ್ಳು ಯಾವುದೂ ಇಲ್ಲ ಇಲ್ಲಿ. ಬೇಕಾದ್ರೆ ಜೆರಾಕ್ಸ್ ಸಮೇತ ತಲುಪಿಸ್ತೀನಿ ಅಷ್ಟನ್ನು. ಎಲ್ಲಿಗೆ ಹೋಗ್ಬೇಕು ಹೇಳಿ ನೆಕ್ಸ್ಟು? ಇಲ್ಲಿ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಇನ್ನೆಲ್ಲಿ ಹೋಗ್ಬೇಕು?